cancer ಸೆಲ್ಸ್ ಅನ್ನುವಂಥದ್ದು ಯಾವ ರೀತಿಯಾಗಿ ರೋಗವಾಗಿ ಬದಲಾಗುತ್ತೆ ಸರ್?
ಕಾರ್ಯ ಇಲ್ಲದೆ ಬರುವಂಥದ್ದು, ಅಕಾಲಿಕವಾಗಿ ಬರುವಂಥದ್ದು ಮತ್ತು ಮರಣ ಇಲ್ಲದೆ ಬರುವಂಥದ್ದಕ್ಕೆ ನಾವು cancer ಸೆಲ್ಲಲ್ಲಿ ಹೇಳ್ತೀವಿ. ಮಕ್ಕಳಲ್ಲಿ ಬರುವ ಕಾಯಿಲೆಗಳು ತುಂಬ ಕಮ್ಮಿ, ವಯಸ್ಸಾಗಿರುವವರಲ್ಲಿ ಬರುವ ಕಾಯಿಲೆಗಳು ಜಾಸ್ತಿ.
ಯಾವ ವಯಸ್ಸಿನವರಿಗೆ cancer ರೋಗ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ?
ಗಂಡಸರಲ್ಲಿ ಹೆಂಗಸರಿಂದ ಸ್ವಲ್ಪ ಜಾಸ್ತಿ ಉಂಟು ಕಾಯಿಲೆಗಳು.
ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಜನರಲ್ಲಿ ಕಂಡು ಬರ್ತಾ ಇದೆ. ಅದರಲ್ಲೂ cancer ಸಮಸ್ಯೆ ಅನ್ನುವಂಥದ್ದು ಒಂದು ಕಾಯಿಲೆಯಾಗಿ ಮಾತ್ರ ಉಳ್ಕೊಳ್ಳದೆ ಜನರಿಗೆ ಒಂದು ಏನು ಬೆಟ್ಟದಷ್ಟು ದೊಡ್ಡ ಸಮಸ್ಯೆಯಾಗಿ ಉಳ್ಕೊಂಡಿದೆ. ಯಾವ ಕಾರಣಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ cancer ಸಮಸ್ಯೆ ಹೆಚ್ಚಾಗ್ತಾ ಇದೆ? ಅಂದರೆ cancer ಸೆಲ್ಸ್ ಆಗಿ ಉಳ್ಕೊಂಡಿರುವಂತಹ, ಅಂದರೆ ಹುಟ್ಕೊಂಡಿರುವಂಥದ್ದು ಯಾವ ರೀತಿಯಾಗಿ ಅದು ರೋಗವಾಗಿ ಮಾರ್ಪಾಡಾಗತ್ತೆ, ಇದನ್ನೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಜೊತೆ ಇವತ್ತು Dr. Vishal Rao ಅವರಿದ್ದಾರೆ, cancer ಸ್ಪೆಷಲಿಸ್ಟು. ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್, cancer ಸೆಲ್ಸ್ ಅನ್ನೋದು ಮನುಷ್ಯನ ಎಲ್ಲರ ದೇಹದಲ್ಲೂ ಇದ್ದೇ ಇರ್ತದೆ. ಆದರೆ cancer ಸೆಲ್ಸ್ ಅನ್ನುವಂಥದ್ದು ಯಾವ ರೀತಿಯಾಗಿ ರೋಗವಾಗಿ ಬದಲಾಗುತ್ತೆ ಸರ್? ಇದಕ್ಕೆ ಕಾರಣ ಏನು?
ಈಗ ನಮ್ಮ ಶರೀರದಲ್ಲಿರುವ ಜೀವಾಂಶಗಳಿಗೆ ಯೂಶ್ವಲಿ ನಾವು cancer ಸೆಲ್ ಅನ್ನಂಗಿಲ್ಲ. ಯಾಕಂದರೆ ಇದು ನಾರ್ಮಲಿ ಇದರದ್ದು ಒಂದು ಜೀವನ ಇರುತ್ತೆ, ಒಂದು ಮರಣ ಇರುತ್ತೆ. ಈ ಮರಣ ಇಲ್ಲದಂತಹ ಜೀವಾಂಶಗಳಿಗೆ ನಾವು cancer ಹೇಳಿ ಕರಿತೇವೆ. ಸೊ ಯೂಶ್ವಲಿ ನಮ್ಮ ಶರೀರದಲ್ಲಿ ಯಾವ ಅಂಗದಲ್ಲೂ ಕೂಡ ಈ ಕಾಯಿಲೆಗಳು ಬರ್ಬೋದು, ಬಟ್ ಹೃದಯದಲ್ಲಿ ಇದು ಇದ್ದದರಲ್ಲಿ ಕಾಣದೇ ಇರುವಂಥದ್ದು. ಅದರಲ್ಲಿಯೂ ಕೆಲವು ಸ್ವಲ್ಪ ವರ್ಗದ ಕಾಯಿಲೆಗಳು ಬರ್ಬೋದು, ಬಟ್ ಮೆಜಾರಿಟಿ ನಾನು ಹೇಳೋದು ಶರೀರದ ಯಾವ ಅಂಗಗಳಲ್ಲಿ ಕೂಡ ಕೆಲಸ ಇಲ್ಲದೆ ಇರುವಂತಹ ಜೀವಾಂಶಗಳಿಗೆ ಮತ್ತು ಯಾವುದಕ್ಕೆ ಸಾವು ಇಲ್ಲದೆ ಇರುವಂತಹ ಜೀವಾಂಶಗಳಿಗೆ ನಾವು cancer ಕರಿತೇವೆ. ಉದಾಹರಣೆಗೆ ಈಗ ಕಣ್ಣಿಗೆ ಬಂದರೆ ಅದು ಕಣ್ಣಿಗೆ ಬಂದ ಜೀವಾಂಶಗಳು ಕಣ್ಣನ್ನು ಕಾಣಕ್ಕೆ, ನಮಗೆ ನೋಡೋಕ್ಕೆ ಸಹಾಯ ಮಾಡಬೇಕು. ಕಿವಿ ಅಂತದ್ದು ಕೇಳುವುದಕ್ಕೆ ಸಹಾಯ ಮಾಡಬೇಕು. ಅಂಥದ್ದೇ ರೀತಿಯಲ್ಲಿ ಎಲ್ಲ ಒಂದು ಜೀವಾಂಶಗಳಿಗೆ ಒಂದು ಕಾರ್ಯ ಇರುತ್ತೆ ಶರೀರದಲ್ಲಿ. ಕಾರ್ಯ ಇಲ್ಲದೆ ಬರುವಂಥದ್ದು, ಅಕಾಲಿಕವಾಗಿ ಬರುವಂಥದ್ದು ಮತ್ತು ಮರಣ ಇಲ್ಲದೆ ಬರುವಂಥದ್ದಕ್ಕೆ ನಾವು cancer ಸೆಲ್ಲಲ್ಲಿ ಹೇಳ್ತೀವಿ.
ಹಾಗಾದರೆ ಯಾರಲ್ಲಿ ಹೆಚ್ಚಾಗಿ ಅಂತಂದರೆ ಗಂಡು ಮಕ್ಕಳಲ್ಲಿ ಹೆಚ್ಚಾಗಿ cancer ಸೆಲ್ಸ್ ಕಾಣಿಸ್ಕೊಳ್ಳುತ್ತಾ, ಅಥವಾ ಅಂದರೆ cancer ರೋಗ ಕಾಣಿಸ್ಕೊಳ್ಳುತ್ತಾ, ಅಥವಾ ಹೆಣ್ಣು ಮಕ್ಕಳಲ್ಲಿ ಜಾಸ್ತಿ cancer ರೋಗ ಇರುತ್ತಾ, ಅಥವಾ ಯಾವ ವಯಸ್ಸಿನವರಿಗೆ cancer ರೋಗ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ?
ಮೊತ್ತ ಮೊದಲಾಗಿ ಅಂಕೆಗಳನ್ನು ನೋಡಿದರೆ ಗಂಡಸರಲ್ಲಿ ಹೆಂಗಸರಿಂದ ಸ್ವಲ್ಪ ಜಾಸ್ತಿ ಉಂಟು ಕಾಯಿಲೆಗಳು. ಮತ್ತು ವಯಸ್ಸು ಜಾಸ್ತಿ ಆಗ್ತಾ ಹೋಗುವಾಗ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ನಮ್ಮ DNA repair mechanism ಸ್ವಲ್ಪ ವೀಕ್ ಆಗಿರುತ್ತೆ. ಹಾಗಾಗಿ ಕಾಯಿಲೆ ಬರುವ ಸಂಭಾವನೆಗಳು ಜಾಸ್ತಿ ಇರುತ್ತೆ. ಇದು ಹೇಳುವಾಗ ಮಕ್ಕಳಲ್ಲಿ cancer ಬರುವುದಿಲ್ಲ ಹೇಳಿ ಅಲ್ಲ, ಬಟ್ ಮಕ್ಕಳಲ್ಲಿ ಬರುವ ಕಾಯಿಲೆಗಳು ತುಂಬ ಕಮ್ಮಿ, ವಯಸ್ಸಾಗಿರುವವರಲ್ಲಿ ಬರುವ ಕಾಯಿಲೆಗಳು ಜಾಸ್ತಿ ಕ್ಯಾನ್ಸರಲ್ಲಿ.
ಮುಖ್ಯವಾಗಿ ಈ cancer ಏನು cancer ರೋಗಗಳು ಮನುಷ್ಯನಿಗೆ ಅಟ್ಯಾಕ್ ಆಗಲಿಕ್ಕೆ ಅಥವಾ ಅದು ಜನರಲ್ಲಿ cancer ರೋಗ ಕಾಣಿಸ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ಏನು? ನಾವು ಅಂದರೆ ತಿಂತಾ ಇರೋ ಫುಡ್ಡಿಂದನೋ ಅಥವಾ ನಾವು ವಾತಾವರಣ ಇರ್ಬೋದು, ಅಥವಾ ಕೆಲವೊಬ್ಬರು ಒಂದಿಷ್ಟು ಸಿಗರೇಟು ಮತ್ತು ಏನು ಮದ್ಯಪಾನಗಳ ವ್ಯಸನಿಯಾಗಿರ್ತಾರೆ. ಆ ಕಾರಣದಿಂದಾಗಿ ಈ cancer ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ ಅಥವಾ ಅದಕ್ಕೆ ಬೇರೆ ರೀತಿಯಾದ ಕಾರಣಗಳೇ ಇದಾವ?
ಇವತ್ತಿಗೆ ನೀವು ಸಮಾಜದ ಒಂದು ಬದಲಾವಣೆ ನೋಡಿದರೆ ನಮ್ಮ ಮಾನಸಿಕ ಸಂತುಲನದಲ್ಲೂ ಕೂಡ cancer ಹೇಳುವಂಥ ಒಂದು ಮನೋಭಾವನೆ ಬಂದುಬಿಟ್ಟಿದೆ. ಯಾಕಂತ ಹೇಳಿದರೆ ಈಗ ನಾವು ಒಂದು ಲೆಕ್ಕದಲ್ಲಿ ನೋಡಿದರೆ ನಾವು instant coffee, instant burger, instant food, instant marriage, instant divorce ಎಲ್ಲ ಇನ್ಸ್ಟೆಂಟಾಗಿ ಹೋಗ್ಬಿಟ್ಟಿದೆ ಒಂದು ರೀತಿಯಲ್ಲಿ. ಅದೇ ರೀತಿಯಲ್ಲಿ ನೋಡಿದರೆ ಅನ್ಲಿಮಿಟೆಡ್ ಫುಡ್, ಈಗ ನಮ್ಮ ಶರೀರದ ರಿಕ್ವೈರ್ಮೆಂಟೇ ಲಿಮಿಟೆಡ್, ಆದರೆ ನಾವು ಅನ್ಲಿಮಿಟೆಡ್ ಬುಫೆಗೆ ಹೋಗ್ತಾ ಇದ್ದೀವಿ. Buy one get three free ಅಂತ ಹುಚ್ಚಾಟಕ್ಕೆ ಓಡಾಡ್ತಾ ಇದ್ದೀವಿ. ಇದೇ ಕ್ಯಾನ್ಸರಸ್ ಒಂದು ಮೆಂಟಲ್ ಮೇಕಪ್ಪಲ್ಲಿ ಹೇಳೋದು, ನಾವು ಒಂದು ಮೈಂಡ್ ಸೆಟ್ಟಲ್ಲಿ ಹೇಳೋದು, ಮನೋಭಾವನೆಯಲ್ಲಿ ಇದೇ ಕ್ಯಾನ್ಸರಸ್ ಮೈಂಡ್ ಸೆಟ್. ಇದೇ ರೀತಿಯಲ್ಲಿ ನಾವು ನೋಡುವಾಗ ಇದೇ ಒಂದು ಕ್ಯಾಪಿಟಲಿಸಮ್ ಹೇಳ್ತೀವಿ, ಅಂದರೆ ವ್ಯಾಪಾರ ಜಾಸ್ತಿ ಆಗ್ತಾ ಹೋಗ್ತಾ ಉಂಟು. ಊಟದಲ್ಲಿ ಆಗಲಿ, ವಾತಾವರಣದಲ್ಲಿ ಆಗಲಿ, ಅಥವಾ ನಮ್ಮ ಜೀವನ ಶೈಲಿಯಲ್ಲಿ ಆಗಲಿ, ಈ ಮೂರು ರೀತಿಯಲ್ಲಿ ಕೂಡ ಪ್ರದೂಷಣ ಬಂದುಬಿಟ್ಟಿದೆ. ಈ ನಿಟ್ಟಲ್ಲಿ ಈ ಪ್ರದೂಷಣ ನೋಡಿದರೆ ನೀವು ಕ್ಯಾನ್ಸರಸ್ ಸೆಲ್ಸ್ಗಳಲ್ಲಿ ಮೊತ್ತ ಮೊದಲಾಗಿ ನಾನು ಹೇಳೋದು ಹವ್ಯಾಸಗಳು, ಮದ್ಯದ ಹವ್ಯಾಸ ಆಗಲಿ, ಸಿಗರೇಟ್, ಬೀಡಿ ಅಥವಾ ಅಗಿಯುವ ತಂಬಾಕು, ಪಾನ್ ಮಸಾಲ, ಈ ಕ್ಯಾನ್ಸರ್ಗಳಲ್ಲಿ ಅಂಕೆಗಳು ಜಾಸ್ತಿ, ಇಲ್ಲಿ ಇಂಥವರಲ್ಲಿ cancer ಬರೋದು. ಅದಲ್ಲದೆ ಜೀವನ ಶೈಲಿಯಲ್ಲಿ ಊಟ ಸರಿ, ಊಟದಲ್ಲಿ ಕೂಡ ತುಂಬ ಸತಿ ಪೆಸ್ಟಿಸೈಡ್, ಪ್ರಿಸರ್ವೇಟಿವ್, ಅಡಲ್ಟ್ರೆಂಟ್, ಕೆಮಿಕಲ್ಸ್ ಇದಿರುವ ಕಾರಣ ಇತ್ತೀಚೆಗೆ ಊಟದಲ್ಲಿರುವಂತಹ ಕೆಮಿಕಲ್ಗಳು ತುಂಬ ಜಾಸ್ತಿ ಆಗಿರುವ ಕಾರಣ ಕಾರ್ಸಿನೋಜನ್ಗಳ ಲೋಡ್ಗಳು ತುಂಬ ಜಾಸ್ತಿ ಆಗೋಗಿದೆ ಊಟದಲ್ಲಿ. ಪೆಸ್ಟಿಸೈಡ್, ಪ್ರಿಸರ್ವೇಟಿವ್, ಅಡಲ್ಟ್ರೆಂಟ್ಸ್, ಕೆಮಿಕಲ್ಸ್ ಇದೆಲ್ಲ ತುಂಬ ಜಾಸ್ತಿ ಯೂಸ್ ಆಗುವ ಕಾರಣ ನಾವು ಆದಷ್ಟು ಮಟ್ಟದಲ್ಲಿ ನಮ್ಮ ಊಟದಲ್ಲಿ ಮ್ಯಾಕ್ಸಿಮಮ್ ಆರ್ಗ್ಯಾನಿಕ್ ಫುಡ್ಡು ಮತ್ತು ಒಳ್ಳೆ ಸೊಪ್ಪು ಪದಾರ್ಥ, ಹಣ್ಣು ಕಾಯಿಗಳನ್ನು ಜಾಸ್ತಿ ತಿಂದರೆ, ಜಂಕ್ ಫುಡ್ಗಳನ್ನು ಕಡಿಮೆ ಮಾಡಿದರೆ cancer ಬರುವ ಅಂಕೆಗಳು ಕಡಿಮೆ ಆಗುತ್ತೆ, ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದಲ್ಲದೆ ಈಗೇನು ಹೇಳ್ತೇವೆ ನಾವು, sitting is the new smoking ಹೇಳ್ತೇವೆ. ಈಗ ನಾನು ಇದೇ ಒಂದು ಚೇರಲ್ಲಿ ಕೂತ್ಕೊಳ್ತೀನಿ, ಇಲ್ಲಿಂದ ನಾನು ಲಿಫ್ಟಲ್ಲಿ ಹೋಗ್ತೀನಿ, ಲಿಫ್ಟಿಂದ ಕೆಳಗೆ ಬಂದು ಕಾರಲ್ಲಿ ಕೂತ್ಕೊಳ್ತೀನಿ, ಕಾರಿಂದ ಮನೆಗೆ ಹೋಗ್ತೀನಿ, ಪುನಃ ಲಿಫ್ಟಲ್ಲಿ ಹೋಗಿ ಮನೆಗೆ ಹೋಗಿ ಮಲ್ಕೊಳ್ತೀನಿ. ಈ ಆ್ಯಕ್ಟಿವಿಟಿ ಇಲ್ಲದಿರುವ ಕಾರಣ ಕ್ಯಾನ್ಸರ್ನ ಅಂಕೆಗಳು ಜಾಸ್ತಿ ಆಗ್ತಾ ಇರ್ಬೋದು. ಕೊನೆಯದಾಗಿ ವಾತಾವರಣದ ಪ್ರದೂಷಣ, ಅಂದರೆ ನೀರಲ್ಲಿ ಆಗಲಿ ಮಾಲಿನ್ಯ, ಜಲ ಮಾಲಿನ್ಯ ಹೇಳ್ತೇವೆ, ಊಟದ ಮಾಲಿನ್ಯ ಹೇಳ್ತೇವೆ, ಗಾಳಿಯ ಗಾಳಿಯ ಮಾಲಿನ್ಯ ಹೇಳ್ತೇವೆ, ಪೊಲ್ಯೂಷನ್ ಜಾಸ್ತಿ ಆಗ್ತಾ ಉಂಟು, PM 2.5 ಹೇಳ್ತೇವೆ ಇದಕ್ಕೆ, ಪಾರ್ಟಿಕ್ಯುಲೇಟ್ ಮ್ಯಾಟ್ರ್ ಜಾಸ್ತಿ ಆಗ್ತಾ ಉಂಟು, ಪೊಲ್ಯೂಷನ್ ಜಾಸ್ತಿ ಆಗ್ತಾ ಉಂಟು. ಸೊ ಈ ಕಾರಣದಿಂದಾಗಿ ನಾವು ನಮ್ಮ ಅಕ್ಕಪಕ್ಕದಲ್ಲಿರುವ ಎಲ್ಲ ಕಾರಣಗಳು ಕ್ಯಾನ್ಸರಸ್ ಆಗಿ ಬದಲಾವಣೆಗಳಾಗ್ತಾ ಉಂಟು. ಇಂಥ ಸಂಖ್ಯೆಗಳಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಚಿಂತನೆ ಏನು ಹೇಳಿದರೆ, ನೆಕ್ಸ್ಟ್ 10 ವರ್ಷದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಒಂದು cancer ಪೇಷಂಟ್ ಇರಬಹುದು ಹೇಳುವಂಥ ಒಂದು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ ಅವರು.
ಹಾಗಾದರೆ ಈಗ ಭಾರತದಲ್ಲಿ ಒಬೆಸಿಟಿ ಮಟ್ಟ ಹೆಚ್ಚಾಗೇ ಇದೆ. ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಭಾರತದಲ್ಲಿ ಒಬೆಸಿಟಿ ಮಟ್ಟ ಹೆಚ್ಚಾಗಿದೆ. ಅದರಲ್ಲೂ ಹೆಂಗಸರಲ್ಲಿ ಒಬೆಸಿಟಿ ಜಾಸ್ತಿ ಕಾಣಿಸ್ಕೊಳ್ತಾ ಇದೆ. ಒಬೆಸಿಟಿ ಅನ್ನೋದು ಕೂಡ ಒಂದು ರೀತಿಯಲ್ಲಿ ಕ್ಯಾನ್ಸರ್ಗೆ ಏನಾದರೂ ಕಾರಣ ಆಗ್ಬೋದಾ?
ಈ ಎರಡು ಕಾಂಬಿನೇಷನ್, ಡಯಟ್ ಅಂದರೆ ಜಂಕ್ ಫುಡ್ ಮತ್ತು ಇದು ಜಾಸ್ತಿ ತೊಗೊಳ್ಳೋದು, ವಿದೌಟ್ ಎಕ್ಸಸೈಸ್ ಕೊಡೋದು ಒಬೆಸಿಟಿಗೆ ಕಾರಣ ಬೀಳುತ್ತೆ. ಒಬೆಸಿಟಿಯಲ್ಲಿ ಏನಾಗುತ್ತೆ ಹೇಳಿದರೆ, ನಮ್ಮ ಹೊಟ್ಟೆಯಲ್ಲಿರುವ ವಿಸರಲ್ ಫ್ಯಾಟ್ ಹೇಳ್ತೇವೆ ನಾವು, ಹೊರಗೆ ಕಾಣುವ ಚರ್ಮ ಬೇರೆ, ಬಟ್ ಒಳಗಡೆ ನಮ್ಮ ಅಂಗಗಳ ಅಕ್ಕಪಕ್ಕದಲ್ಲಿರುವ ಫ್ಯಾಟನ್ನು ನಾವು ವಿಸರಲ್ ಫ್ಯಾಟ್ ಹೇಳ್ತೇವೆ. ಈ ವಿಸರಲ್ ಫ್ಯಾಟ್ ಎಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ ಅಷ್ಟೇ ನಮಗೆ cancer ಬರುವ ಸಂಭಾವನೆಗಳು ಜಾಸ್ತಿ ಆಗುತ್ತೆ. ಯಾಕಂದರೆ ಇದು ಕೆಟ್ಟ ಹಾರ್ಮೋನ್ಗಳನ್ನು ರಿಲೀಸ್ ಮಾಡುತ್ತೆ. ಆ ಕಾರಣದಿಂದಾಗಿ ಒಬೆಸಿಟಿ ಕೂಡ ಇವತ್ತಿಗೆ ಒಂದು ಕಾರಣ ಆಗಿದೆ. ಇತ್ತೀಚೆಗೆ ಇದಲ್ಲದೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂದರೆ ವೈರಸ್ಸು ಕೂಡ ಕ್ಯಾನ್ಸರ್ಗಳಿಗೆ ಕಾರಣವಾಗಿದೆ, ಬ್ಯಾಕ್ಟೀರಿಯಾ ಕೂಡ ಕ್ಯಾನ್ಸರ್ಗಳಿಗೆ ಕಾರಣ ಆಗಿದೆ ಅಲ್ಲಿ ನಮಗೆ ಮಾಹಿತಿಗಳು ಬಂದಿದೆ. ವೈರಸ್ಸಲ್ಲಿ ನಮಗೆ ಸರ್ವೈಕಲ್ cancer, ಗರ್ಭಕೋಶದ cancer, ಅದಲ್ಲದೆ ನಮಗೆ ಲಿವರ್ನ cancer ಅಥವಾ ಗಂಟಲಿನ ಕ್ಯಾನ್ಸರ್ಗಳು ಕೂಡ ವೈರಸ್ಸಿಂದ ಕಾರಣ ಬರ್ತಾ ಉಂಟು. ಹೊಟ್ಟೆಯ cancer ಬ್ಯಾಕ್ಟೀರಿಯಿಂದಾಗಿ ಬರ್ತಾ ಉಂಟು, H ಪೈಲೋರಯಿಂದಾಗಿ. ಸೊ ಈ ಕಾರಣದಲ್ಲಿ ಈಗ ಇವತ್ತಿಗೆ ನಾವು ಮೊದಲು ಕೂಡ ವರಿ ಮಾಡುವುದರಲ್ಲಿ ಈಗ ಚಿಕ್ಕ ಕ್ರಿಮಿಕೀಟಗಳು ಅಂದರೆ ಈ ವೈರಸ್ ಆಗಲಿ, ವೈರಾಣ್ವಿತಗಳಾಗಲಿ ಅಥವಾ ಬ್ಯಾಕ್ಟೀರಿಯಾಗಳಾಗಲಿ ಕೂಡ ಇದಕ್ಕೆ ಕಾಂಟ್ರಿಬ್ಯೂಟ್ ಮಾಡ್ತಾ ಉಂಟು ಹೇಳುವಂಥ ಮಾಹಿತಿ ಬಂದಿದೆ.
ಹಾಗಾದರೆ ಇವಾಗ ನೀವು ಹೇಳಿದ್ರಿ ಒಬೆಸಿಟಿಯಿಂದನೂ ಒಂದು ರೀತಿಯಲ್ಲಿ ಕಾರಣ ಆಗುತ್ತೆ ಅಂತಂದರೆ, ಆದರೆ ಮೊದಲು ನೀವು ಹೇಳಿದ್ರಿ ಗಂಡಸರಲ್ಲಿ ಹೆಚ್ಚಾಗಿ ಬರುತ್ತೆ, ಹೆಂಗಸರಿಗೆ ಕಂಪೇರ್ ಮಾಡಿದ್ರೆ ಗಂಡಸರಲ್ಲಿ ಹೆಚ್ಚಾಗಿ cancer ಇದೆ ಅಂತ. ಅದು ಆದರೆ ಹೆಂಗಸರಲ್ಲಿ ಸಾಕಷ್ಟು ಟೈಪ್ ಆಫ್ cancer ಇದ್ರೂ ಕೂಡ ಹೆಂಗಸರಲ್ಲಿ ಹೆಚ್ಚಾಗಿ ಗರ್ಭಕೋಶದ ಕ್ಯಾನ್ಸರು ಮತ್ತು ಸ್ತನ ಕ್ಯಾನ್ಸರ್ಗಳು ಹೆಚ್ಚಾಗಿ ಕಾಣಿಸ್ಕೋತಾ ಇದೆ. ಅದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗೇ ಇದೆ. ಗರ್ಭಕೋಶದ ಸಮಸ್ಯೆ ಇರ್ಬೋದು, ಸ್ತನ cancer ಇರ್ಬೋದು. ಯಾವ ಕಾರಣಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ಹೆಂಗಸರಿಗೆ ಈ ರೀತಿ ಜಾಸ್ತಿ ಆಗ್ತಾ ಇದೆ?
ಇದರಲ್ಲಿ ಎರಡು ಮುಖ್ಯ ವಿಷಯ, ಹೆಂಗಸರಲ್ಲಿರುವಂಥ ಎರಡು ಸಾಮಾನ್ಯ ಕ್ಯಾನ್ಸರ್ಗಳು ಸ್ತನದ cancer ಮತ್ತು ಸರ್ವೈಕಲ್ cancer ಅಥವಾ ಗರ್ಭಕೋಶದ cancer. ಇದರಲ್ಲಿ ಸರ್ವೈಕಲ್ ಕ್ಯಾನ್ಸರಲ್ಲಿ it is a preventable cancer. ಇವತ್ತಿಗೆ ವಿಶ್ವ ಆರೋಗ್ಯ ಸಂಸ್ಥೆ 2020ರಲ್ಲಿ ಒಂದು ಘೋಷಣೆ ಮಾಡಿತ್ತು ದಟ್ ಒಂದು ಕಾಯಿಲೆಯನ್ನು ನಾವು ಹೆಂಗಸರನ್ನ ಜೀವನದಿಂದ ಪೂರ್ತಿ ಕಿತ್ತು ತೆಗಿಬೋದು ಹೇಳಿದರೆ ಅದು ಸರ್ವೈಕಲ್ cancer. ಇವತ್ತಿಗೆ ಅದಕ್ಕೆ ಒಂದೇ ಒಂದು ಕ್ಯಾನ್ಸರಿಗೆ ಲಸಿಕೆ ಉಂಟು. ಯಾಕಂದರೆ ಆ ಲಸಿಕೆ ನಿಮಗೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಥವಾ HPV ವೈರಸ್ಸನ್ನು ನಿಮಗೆ ಬರದಾಗೆ ನೋಡುತ್ತೆ. ಅದಕ್ಕೆ 9ರಿಂದ 14 ವರ್ಷದ ಮಕ್ಕಳಲ್ಲಿ ಒಂದು ಸಿಂಗಲ್ ಡೋಸನ್ನು ವಿಶ್ವ ಆರೋಗ್ಯ ಸಂಸ್ಥೆ ರೆಕಮೆಂಡ್ ಮಾಡುತ್ತೆ. ತಗೊಂಡ್ರೆ ಅವರಲ್ಲಿ ಕಾಯಿಲೆ ಬರದಾಗೆ, ಅಂದರೆ ಸರ್ವೈಕಲ್ cancer ಬರದಾಗೆ ನಾವು ನೋಡ್ಕೊಳ್ಬೋದು.
ಸೊ ಸರ್ವೈಕಲ್ cancer ಇವತ್ತಿಗೆ ಒಂದು ಪ್ರಿವೆಂಟಬಲ್ cancer ಆಗಿ ಇದಕ್ಕೆ ನಾವು ಕರ್ನಾಟಕ ಸರ್ಕಾರದಿಂದ ಕೂಡ ಮತ್ತು ಬೇರೆ ಬೇರೆ ಥರದಲ್ಲಿ ಕೇಂದ್ರ ಸರ್ಕಾರದಿಂದ ಕೂಡ ಹಲವಾರು ಚರ್ಚೆಗಳಾಗಿದೆ ದಟ್ ಲಸಿಕೆಯ ಮೂಲಕ ಈ ಕ್ಯಾನ್ಸರ್ಗಳನ್ನು ನಾವು ನಿಯಂತ್ರಣ ಪೂರ್ತಿ ಮಾಡಿಸ್ಬೋದು ಹೆಂಗಸರುಗಳಲ್ಲಿ. ಅದಲ್ಲದೆ ಸ್ತನದ cancer ಇವತ್ತಿಗೆ ಇತ್ತೀಚೆಗೆ ಪ್ರಮಾಣದಲ್ಲಿ ಜಾಸ್ತಿ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಅರ್ಲಿ ಪ್ಯೂಬರ್ಟಿ ಮತ್ತು ಲೇಟ್ ಮೆನಪಾಸ್ ಇಂಥ ಮಧ್ಯದಲ್ಲಿ ಹಾರ್ಮೋನ್ ಎಕ್ಸ್ಪೋಸ್ ಆದ ಪೀರಿಯಡ್ ವಿಮೆನ್ಗಳಲ್ಲಿ ಜಾಸ್ತಿ ಆಗ್ತಾ ಉಂಟು. ಅದರೊಟ್ಟಿಗೆ ನಾನು ಮೊದಲು ಹೇಳಿದಂಗೆ ಜೀವನ ಶೈಲಿ, ನಮಗೆ obesity, life style, habits, smoking ವಿಮೆನಲ್ಲಿ increase ಆಗ್ತಾ ಉಂಟು, ಆಲ್ಕೋಹಾಲ್ ಇಂಟೇಕ್ ಇನ್ಕ್ರೀಸ್ ಆಗ್ತಾ ಉಂಟು, ಫರ್ಟಿಲಿಟಿ ರೇಟ್ಸ್ ಡಿಕ್ರೀಸ್ ಆಗಿದೆ, ಹಾರ್ಮೋನ್ ಎಕ್ಸ್ಪೋಜರ್ ಜಾಸ್ತಿ ಆಗಿದೆ. ಇದು ಹಲವಾರು ಫ್ಯಾಕ್ಟರ್ಸ್ಗಳ ಕಾರಣ ಈ breast cancer and hormonal related ಕ್ಯಾನ್ಸರ್ಗಳು ಜಾಸ್ತಿ ಆಗ್ತಾ ಉಂಟು ವಿಮೆನಲ್ಲಿ.
ಅಂದರೆ ನೀವು ಇವಾಗ ಹೇಳಿದ್ರಿ 9ರಿಂದ 14 ವರ್ಷದ ಮಕ್ಕಳಿಗೆ ಲಸಿಕೆ ಇದೆ, ಗರ್ಭಕೋಶದ ಕ್ಯಾನ್ಸರ್ನಿಂದ ಹೊರಬರಲಿಕ್ಕೆ ಈ ರೀತಿಯಾದ ಲಸಿಕೆ ತಗೊಳ್ಳೋದ್ರಿಂದ ಸಹಾಯಕವಾಗುತ್ತೆ. ಇನ್ನು 14 ವರ್ಷದ ಮೇಲ್ಪಟ್ಟವರಿಗೆ ಅಂತಂದರೆ ಇವಾಗ 14 ವರ್ಷದ ನಂತರ ಇರೋ ಈಗಿರುವ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಹೆಂಗಸರಿಗೆ ಯಾವ ರೀತಿಯಾಗಿ ಕ್ರಮ ತಗೋಬೋದು? ಆ ಲಸಿಕೆ ಅವರನ್ನ ಹೊರತುಪಡಿಸಿರತ್ತಾ?
ಸೊ ಇವತ್ತಿಗೆ 45 ವರ್ಷವರೆಗೆ, ನಮ್ಮ ವಯಸ್ಸು 45 ವರ್ಷದ ವಯಸ್ಸುವರೆಗೆ ನಾವು ಈ ಲಸಿಕೆಗಳನ್ನು ಪಡ್ಕೊಳ್ಬೋದು. ಆವಾಗ 2 ಡೋಸ್ ಬೇಕಾಗುತ್ತೆ ಹೇಳಿ ವಿಶ್ವ ಆರೋಗ್ಯ ಸಂಸ್ಥೆಯ ಮಾಹಿತಿಗಳುಂಟು. ಸೊ 45 ವರ್ಷವರೆಗೆ ಅದು ಗಂಡಸರಾಗಲಿ ಹೆಂಗಸರಾಗಲಿ, ಯಾಕಂದರೆ ಇದು sexually connected disease. So sexually active ಆಗುವ ಮೊದಲು ನಾವು ಈ ಲಸಿಕೆಗಳನ್ನು ಪಡ್ಕೊಳ್ಬೇಕು ಹೇಳುವಂಥ ಮಾಹಿತಿ ಉಂಟು. ಬಟ್ ಆದರೂ ಕೂಡ HPV ವ್ಯಾಕ್ಸಿನನ್ನು ನಾವು 45 ವರ್ಷದ ವಯಸ್ಸಿನ ಒಳಗೆ ತಗೊಂಡ್ರೆ ಅದು ಎಫೆಕ್ಟಿವ್ ಆಗಿ ಕ್ಯಾನ್ಸರನ್ನು ಪ್ರಿವೆಂಟ್ ಮಾಡ್ಬೋದು ಹೇಳುವಂಥ ಮಾಹಿತಿ ನಮ್ಮ ಎದುರಿಗೆ ಉಂಟು.
ಇನ್ನು ತಾಯಿಯ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಏನು ಮಹಿಳೆ ತಗೊಳ್ಳುವಂತಹ ಆಹಾರ ಕ್ರಮ ಇರ್ಬೋದು, ಅಥವಾ ಆಕೆ ಮದ್ಯಪಾನ ವ್ಯಸನಿಯಾಗಿದ್ದರೆ ಅಥವಾ ಧೂಮಪಾನ ಮಾಡ್ತಾ ಇದ್ದರೆ ಹುಟ್ಟುವ ಮಗುವಿಗೂ ಕೂಡ cancer ಏನಾದರೂ ರೋಗಗಳು ಕಾಣಿಸ್ಕೊಳ್ಳುವ ಸಾಧ್ಯತೆ ಏನಾದರೂ ಇದೆಯಾ?
ಯೂಶ್ವಲಿ cancer ಈಗ ವಿಮೆನ್ ಸ್ಮೋಕರ್ಸ್ಗಳಲ್ಲಿ ನಾವೇನು ಹೇಳ್ತೇವೆ, ಯೂಶ್ವಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರು ಸ್ಮೋಕ್ ಮಾಡ್ಬಾರ್ದು ಹೇಳಿ. ಯಾಕಂತ ಹೇಳಿದರೆ ಗರ್ಭದಲ್ಲಿರುವ ಮಗು ಇದು ಜೆನೆಟಿಕ್ ಮೆಷಿನರಿ ತಯಾರಾಗ್ತಾ ಉಂಟು. ಈ ಜೆನೆಟಿಕ್ ಮೆಷಿನರಿ ಅದರ ಜೀವನವನ್ನು ನಡೆಸುವಂಥದ್ದು ಈ ಪ್ರೋಟೀನ್ಗಳು. ಆ ಕಾರಣದಿಂದಾಗಿ ಈ ಜೀನ್ ಮೆಷಿನ್ಗಳಲ್ಲಿ ಮ್ಯೂಟೇಷನ್ ಅಥವಾ ಬದಲಾವಣೆ ಬಂದರೆ ಅದು ಎದುರಿಗೋಗಿ ಅವರ ರೋಗನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡಿ ಅವರಿಗೆ ಕ್ಯಾನ್ಸರಿಗೆ ವಲ್ನರೇಬಲ್ ಮಾಡಬಹುದು. cancer ಕಾಸ್ ಮಾಡುವುದಲ್ಲ, ಬಟ್ ವಲ್ನರೇಬಲ್ ಮಾಡಬಹುದು ಹೇಳುವಂಥ ಚಿಂತನೆ ಉಂಟು. ಇದಕ್ಕೆ ನಾನು ಮೊದಲು ಹೇಳಿದಂಗೆ ವಾತಾವರಣದ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ನಮ್ಮ ಇಮ್ಯೂನ್ ಸಿಸ್ಟಮ್ ರೋಗನಿರೋಧಕ ಶಕ್ತಿಯ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ, ಮತ್ತು ನಮ್ಮ ಹ್ಯಾಬಿಟ್ಸ್ನ ಕಾಂಟ್ರಿಬ್ಯೂಷನು ಕೂಡ ಮುಖ್ಯವಾಗಿರುತ್ತೆ. ಅದರೊಟ್ಟಿಗೆ ನಾವು ಜೆನೆಟಿಕಲಿ ಸಸೆಪ್ಟಬಲ್ ಇದ್ದರೆ ನ್ಯಾಚುರಲಿ ನಮ್ಮ ಕಾಯಿಲೆ ಬರುವ ಚಾನ್ಸಸ್ಗಳು ಡಬಲ್ ಆಗ್ಬೋದು.
ಇನ್ನು ಕ್ಯಾನ್ಸರು ನಮ್ಮ ತಾತಂಗೆ ಅಥವಾ ನಮ್ಮ ತಾಯಿ ಕಡೆಯವರಿಗೆ ಯಾರಿಗಾದರೂ ಇದ್ದರೆ ಅದು ಜೆನೆಟಿಕ್ ಆಗಿ ಏನಾದರೂ ನಮ್ಮಲ್ಲಿ ಕಾಣಿಸ್ಕೊಳ್ಳುವ ಚಾನ್ಸಸ್ ಇದೆಯಾ? ಅಂತಂದರೆ ಕ್ಯಾನ್ಸರು ಏನು ವಂಶೀಯವಾಗಿ ಏನು ಬರ್ತದ, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಅಂತೂ ಅಲ್ಲ, ಬಟ್ ತಂದೆ ತಾಯಿ ಅವ್ರಿಗಿದ್ರೆ ಅಥವಾ ತಾತನ ಕಡೆಯವರಿಗಿದ್ರೆ ಅದು ನಮಗೂ ಕೂಡ ಬರುವ ಸಾಧ್ಯತೆ ಏನಾದರೂ ಇದೆಯಾ?
ಇವತ್ತಿಗೆ ನಮ್ಮ ಆಸ್ಪತ್ರೆಗಳು ಕೂಡ ನಮ್ಮ ಹತ್ರ ಒಂದು ಸೆಪ್ರೇಟ್ ಜೆನೆಟಿಕ್ ಲ್ಯಾಬ್ ಉಂಟು. ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡೋಕ್ಕೆ ಮುಖ್ಯವಾಗಿ ಕೇವಲ 5% ಕಾಯಿಲೆಗಳು ನಮಗೆ ಜನ್ರೇಷನ್ ಟು ಜನ್ರೇಷನ್ ಅಂದರೆ ನಾವು ಹೆರಿಡಿಟ್ರಿಯಾಗಿ ಬರುತ್ತೆ. ಆದರೆ 95% ಕ್ಯಾನ್ಸರ್ಗಳು ಜೆನೆಟಿಕ್ ಇರುತ್ತೆ. ಅಂದರೆ ಜೆನೆಟಿಕ್ ಹೇಳಿದರೆ ನಮ್ಮ ಜೀವಾಂಶಗಳಲ್ಲಿರುವಂತಹ ಜೆನೆಟಿಕ್ ಮೆಷಿನರಿಯ ಒಂದು ಬದಲಾವಣೆಯ ಕಾರಣ ಬರುತ್ತೆ. ಅದು ನಾವು ಈ ಜೀವನದಲ್ಲಿ ಮಾಡಿರುವ ತೊಂದರೆಗಳ ಕಾರಣ ಬರುತ್ತೆ. ನಮ್ಮ ಹವ್ಯಾಸಗಳಾಗಲಿ ಅಥವಾ ವಾತಾವರಣದ ಮಾಲಿನ್ಯ ಆಗಲಿ, ಊಟದಲ್ಲಿರುವಂತಹ ಪ್ರದೂಷಣವಾಗಲಿ ಅಥವಾ ನಮ್ಮ ಜೀವನ ಶೈಲಿ ಆಗಲಿ, ಈ ಕಾರಣಗಳಿಂದಾಗಿ ಆಗುವಂಥ ತೊಂದರೆಗಳದು.
ಇನ್ನು ಕ್ಯಾನ್ಸರ್ಗಳಲ್ಲಿ ಸಾಕಷ್ಟು ವಿಧಗಳಿದ್ದಾವೆ. ಎಷ್ಟು ವಿಧಗಳಾದಂತಹ ಕ್ಯಾನ್ಸರ್ಗಳಿದ್ದಾವೆ ಮತ್ತು ಮನುಷ್ಯರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುವಂತಹ cancer ಯಾವುದು?
ಸೊ ಮುಖ್ಯವಾಗಿ 27ರಿಂದ ಜಾಸ್ತಿ ವರ್ಗದ ಕ್ಯಾನ್ಸರ್ಗಳು ಉಂಟು. ಬಟ್ ಮನುಷ್ಯರಲ್ಲಿ ಬರುವಂಥ ಮುಖ್ಯವಾದ cancer ನಾವು ಕಾರ್ಸಿನೋಮ ಹೇಳ್ತೇವೆ. ಅಂದರೆ ಚರ್ಮದ ಜೀವಾಂಶಗಳಲ್ಲಿ ಬರುವ ಕ್ಯಾನ್ಸರ್ಗಳಿಗೆ ಕಾರ್ಸಿನೋಮ ಹೇಳ್ತೇವೆ. ಇದು ಚರ್ಮ ಎರಡು ಥರದಲ್ಲಿರುತ್ತೆ, ಒಂದು ಹೊರಗೆಯ ಚರ್ಮ, ಒಂದು ಶರೀರದ ಒಳಗೆ ಇರುವ ಚರ್ಮ. ಬಟ್ ಚರ್ಮದಲ್ಲೇ ಬರುವಂಥ ಕ್ಯಾನ್ಸರ್ಗಳಿಗೆ ಕಾರ್ಸಿನೋಮ ಹೇಳ್ತೇವೆ. ಅದರಲ್ಲಿ ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮ ಹೇಳ್ತೇವೆ, ಎಡಿನೋ ಕಾರ್ಸಿನೋಮ ಹೇಳ್ತೇವೆ. ಬ್ರೆಸ್ಟಿಗೆ ಕಾಣುವಂಥದ್ದು ಎಡಿನೋ ಕಾರ್ಸಿನೋಮ, ಥ್ರೋಟಿಗೆ ಕಾಣುವಂಥದ್ದು ಸ್ಕ್ವಾಮಸ್ ಸೆಲ್ ಕಾರ್ಸಿನೋಮ, ಅಥವಾ ಬೇರೆ ಥರದ ಸೆಲೈವರಿ ಗ್ಲ್ಯಾಂಡ್ಸ್, ನಮ್ಮ ಏಂಜಲ್ನ ಗ್ರಂಥಿಗಳಲ್ಲಿ ಬರುವ ಕ್ಯಾನ್ಸರ್ಗಳಿಗೆ ಇನ್ನೊಂದು ಹೇಳ್ತೇವೆ. ಅದಲ್ಲದೆ 5% ಕ್ಯಾನ್ಸರ್ಗಳಿಗೆ ನಾವು ಲುಕಿಮಿಯಾ ಹೇಳ್ತೇವೆ. ಅಂದರೆ ರಕ್ತದಲ್ಲಿ ಬರುವಂಥ ಕ್ಯಾನ್ಸರ್ಗಳು, ಅದು ಲಿಂಫೋಮಾ ಇರ್ಬೋದು ಅಥವಾ ಲುಕಿಮಿಯಾ ಇರ್ಬೋದು. ಮಕ್ಕಳಲ್ಲಿ ಬರುವಂಥದ್ದು ಕೂಡ ಸಾಮಾನ್ಯವಾಗಿ ರಕ್ತಕೋಶದಲ್ಲಿ ಬರುವಂಥ ಕ್ಯಾನ್ಸರ್ಗಳೇ ಸಾಮಾನ್ಯ ಅದರಲ್ಲಿ.
ಓಕೆ. ಇನ್ನು ಏನು ಸಾಕಷ್ಟು ವಿಧಗಳ ಕ್ಯಾನ್ಸರ್ಗಳಿದ್ದಾವೆ. ಕ್ಯಾನ್ಸರ್ಗಳಲ್ಲಿ ಸಾಕಷ್ಟು ಹಂತಗಳು ಕೂಡ ಇದೆ. ನಮಗೆ ಇವಾಗ cancer ಸ್ಟಾರ್ಟ್ ಆದರೆ ಸಾಕಷ್ಟು ಹಂತಗಳಿದ್ದಾವೆ. ಆದರೆ ನಮಗೆ ಕ್ಯಾನ್ಸರ್ಗಳು ಬಂದಿದೆ, cancer ಕಾಯಿಲೆ ನಮ್ಮಲ್ಲಿ ಇದೆ ಅನ್ನೋದು ಯಾವ ಲಕ್ಷಣಗಳಿಂದ ನಮಗೆ ತಿಳಿದು ಬರ್ತದೆ? ಅಂತಂದರೆ ಯಾವ ರೀತಿಯಾಗಿ ನಾವು ಅದನ್ನ ಗುರುತಿಸಬಹುದು?
ಇವತ್ತಿಗೆ ಮುಖ್ಯವಾಗಿ ಈ ಕಾರಣಗಳನ್ನು ಗುರುತಿಸೋಕ್ಕೆ ನಮಗಿರುವಂಥ ಕೆಲವು ಸಂಶಯಗಳು ಬರ್ಬೋದು. ಈ ಸಂಶಯಗಳು ಬರುವಕ್ಕೆ ಕಾರಣ ಏನು, ನಮ್ಮ ಶರೀರದಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಅಲ್ಸರ್ ಆಗಲಿ, ಒಂದು ಗಡ್ಡೆ ಆಗಲಿ, ಅಥವಾ ಬ್ಲೀಡಿಂಗ್ ಆಗೋದಾಗಲಿ, ಅಥವಾ ಯಾವುದೇ ಥರದ ಅನ್ಯೂಶುವಲ್ ಸಿಂಪ್ಟಮ್. ಅಂದರೆ ಅನ್ಯೂಶುವಲ್ ಸಿಂಪ್ಟಮ್ ಹೇಳಿದರೆ ನನಗೆ ಕಂಟಿನ್ಯೂಸ್ ಕೆಮ್ಮ ಬರ್ತಾ ಉಂಟು, ಅದರೊಟ್ಟಿಗೆ ಸ್ವಲ್ಪ ರಕ್ತನೂ ಬರ್ತಾ ಉಂಟು. ಅಂಥ ಪರಿಸ್ಥಿತಿಯಲ್ಲಿ ಯಾವುದೇ ಥರದ ಸಿಂಪ್ಟಮ್ ಒಂದು ತಿಂಗಳಿಂದ ಜಾಸ್ತಿ ಇದ್ದರೆ, ಆ ಒಂದು ತಿಂಗಳ ಜಾಸ್ತಿ ಇದ್ದವರಲ್ಲಿ ಯಾವುದೇ ಥರದ ಹೈ ರಿಸ್ಕ್ ಫ್ಯಾಕ್ಟರ್ ಇದ್ದರೆ, ಅಂದರೆ ಫ್ಯಾಮಿಲಿಯಲ್ಲಿ cancer ಉಂಟು ಅಥವಾ ಅವರಿಗೆ ಕೆಲವು ಹ್ಯಾಬಿಟ್ಸ್ಗಳುಂಟು, ಅಂಥವರು ಜಾಸ್ತಿ ಪ್ರಿಕಾಷನ್ ತಗೊಂಡು cancer screening ಮಾಡಿಸಬೇಕು. ಅದು ಇಲ್ಲದಿದ್ದರೆ ಕೆಲವೊಮ್ಮೆ ಇಂಥ ಕ್ರಾನಿಕ್ ಒಂದು ತಿಂಗಳಂಥ ಸಿಂಪ್ಟಮ್ ಇದ್ದರೆ ಅದು ಕ್ರಾನಿಕ್ ಡಿಸೀಸಿಗೆ ಕಾರಣ ಆಗ್ಬೋದು ಹೇಳಿ ಹೇಳ್ತೀವಿ ನಾವು. ಅಂದರೆ ಆ ಕ್ರಾನಿಕ್ ಡಿಸೀಸ್ಗಳಲ್ಲಿ ಡಯಾಬಿಟೀಸ್, ಹೈಪರ್ ಟೆನ್ಷನ್, ಕ್ಯಾನ್ಸರ್ಗಳು ಒಂದು ರೀತಿಯಾಗಿ ಒಂದು ರೀತಿಯಾಗಿ ಯಾರಾದೊಂದು ಬರ್ಬೋದು ಹೇಳಿ.
ಇವಾಗ ಕ್ಯಾನ್ಸರು ಕೊನೆಯ ಹಂತ ತಲುಪಲಿಕ್ಕೆ ಎಷ್ಟು ಸಮಯ ತಗೋಬೋದು ಅಂತಂದರೆ, ಇವಾಗ ಒಂದು ಮನುಷ್ಯನ ದೇಹ cancer ರೋಗ ಪ್ರಾರಂಭ ಆದ ನಂತರ ಎಷ್ಟು ಅಂದರೆ ಕೊನೆಯ ಹಂತ ತಲುಪಲಿಕ್ಕೆ ಎಷ್ಟು ಸಮಯ ತಗೊಳ್ಬೋದು cancer?
ಈಗ ಈ cancer ಸೆಲ್ಗಳು ಭಾರಿ ಚುರುಕಾದಂತಹ ಜೀವಾಂಶಗಳು. ಇವರು ಸಕ್ಕರೆ ಮೇಲೆ ಜೀವನ ಮಾಡೋದು. ಇವರಿಗೆ cancer ಸ್ಟೇಜನ್ನು ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜ್ ಡಬಲ್ ಮಾಡೋಕ್ಕೆ 1 ತಿಂಗಳಿಂದ 2 ತಿಂಗಳೊಳಗೆ ಮಾಡ್ಬೋದು. ಬಟ್ ನಮ್ಮ ರೋಗನಿರೋಧಕ ಶಕ್ತಿ ತುಂಬ ಒಳ್ಳೆಯಿದ್ದರೆ ಅದು ಜಾಸ್ತಿ ಟೈಮು ತೊಗೊಳ್ಬೋದು. ಬಟ್ ಮ್ಯಾಕ್ಸಿಮಮ್ ಆಗಿ 6 ತಿಂಗಳ ಒಳಗೆ ಅದು ಡಬಲ್ ಆಗ್ಬೋದು. ಮಿನಿಮಮ್ ಆಗಿ 1 ತಿಂಗಳೊಳಗೆ ಡಬಲ್ ಆಗುವುದು ಅಂತ ನೋಡಿದ್ದೇವೆ. ಒಂದು 1% ರಿಂದ 2% ಕಾಯಿಲೆಗಳು ಒಂದು ವಾರ ಒಳಗಡೆ ಕೂಡ ಡಬಲ್ ಆಗುವುದು ನೋಡಿದ್ದೇವೆ. ಬಟ್ ಮುಖ್ಯವಾಗಿ 1 ತಿಂಗಳು ಹೇಳಿ ತೊಗೊಳ್ಬೋದು ನಾವು, ಅಪ್ ಟು 3 ತಿಂಗಳು ಹೇಳಿ ಹೇಳ್ಬೋದು.
ಓಕೆ. ಇನ್ನು ಕ್ಯಾನ್ಸರ್ನ ಮುನ್ನೆಚ್ಚರಿಕೆ ಕ್ರಮಗಳನ್ನ, ಅಂದರೆ cancer ಅಂದರೆ ಈಗ ಸಾಕಷ್ಟು ದೊಡ್ಡ ಮಟ್ಟದ ಕಾಯಿಲೆ ಅನ್ನುವಂಥ ಅಂಥದ್ದು ಒಂದು ಅಭಿಪ್ರಾಯ ಜನರಿಗೆ ಈಗಾಗಲೇ ಇದೆ. ಹಾಗಾಗಿ cancer ಬರದೇ ಇರುವ ರೀತಿಯಲ್ಲಿ ಹೇಗೆ ಜನರು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬಹುದು?
ಮುಖ್ಯವಾಗಿ ನಮ್ಮ ಮುನ್ನೆಚ್ಚರಿಕೆಗಳಲ್ಲಿ ನಾವು ನೋಡುವ ಇದರಲ್ಲಿ ನಾನು ಮೊದಲು ಹೇಳಿದ ಹಾಗೆ ಮುಖ್ಯವಾಗಿ 5 ಕಾರಣಗಳನ್ನು ನಮ್ಮ ಎದುರಿಗೆ ನಾವು ಕಾಣ್ತಾ ಇದ್ದೇವೆ. ಮಾಲಿನ್ಯ, ಈಗ ಜಲ ಮಾಲಿನ್ಯ ಆಗಲಿ, ಗಾಳಿ ಮಾಲಿನ್ಯ ಆಗಲಿ, ಅಥವಾ ನಮ್ಮ ಊಟದ ಮಾಲಿನ್ಯದಲ್ಲಿ ಪ್ರದೂಷಣೆ ಆಗಲಿ, ನಾವು ಆದಷ್ಟು ರೀತಿಯಲ್ಲಿ ನಮ್ಮ ವಾತಾವರಣವನ್ನು ರಕ್ಷಣೆ ಮಾಡಿದರೆ ನಮಗೆ ಒಂದು ಹಂತದಲ್ಲಿ ನಮ್ಮ ರಕ್ಷಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದು ನಮ್ಮ ಕರ್ತವ್ಯ. ಕ್ಲೈಮೇಟ್ ಚೇಂಜ್ ಈಗ ರಿಯಲ್ ಆಗಿ ಉಂಟು. ಅದರೊಟ್ಟಿಗೆ ಕಾರ್ಸಿನೋಜನ್ ಲೋಡ್ ಕೂಡ ಜಾಸ್ತಿ ಆಗ್ತಾ ಉಂಟು. ಊಟದಲ್ಲೂ ಕೂಡ ಸೊಪ್ಪು ಪದಾರ್ಥ, ಹಣ್ಣುಕಾಯಿಗಳನ್ನು ಜಾಸ್ತಿ ಮಾಡಿಕೊಂಡು, ಫ್ಯಾಟಿ ಫುಡ್ಡು, ಶುಗರಿ ಫುಡ್ ಮತ್ತು ಆದಷ್ಟು ಕಾರ್ಬೋಹೈಡ್ರೇಟ್ ತುಂಬ ಜಾಸ್ತಿ ತಗೊಳ್ಳೋದು ಕಡಿಮೆ ಮಾಡಿ ಪ್ರೋಟೀನನ್ನು ಜಾಸ್ತಿ ಮಾಡಿದರೆ ನಮ್ಮ ಕಾಯಿಲೆ ಬರುವ ಚಾನ್ಸಸ್ ಕಡಿಮೆ ಆಗುತ್ತೆ. ಅದೇ ರೀತಿಯಲ್ಲಿ ಪ್ರತಿದಿನ ಒಂದು half an hour to 45 minutes daily activity exercise ತೊಗೊಂಡ್ಬಿಟ್ರೆ, ಇವತ್ತಿಗೆ ಎಷ್ಟು ವೇರಿಯಬಲ್ಗಳುಂಟು, ಡಿಜಿಟಲ್ ಟೆಕ್ನಾಲಜಿ ಉಂಟು, ಅದನ್ನು ಬಳಸ್ಕೊಂಡು ನಾವು ಆ್ಯಕ್ಟಿವಿಟಿಯನ್ನು ಜಾಸ್ತಿ ಮಾಡಿ ನಾವು ಆದಷ್ಟು ಮಟ್ಟದಲ್ಲಿ ಒಂದೇ ಕಡೆ ಕೂತದ್ದೇ ಇರೋದಾಗೆ ಇದ್ದರೆ ಕಾಯಿಲೆ ಬರುವ ಸಂಭಾವನೆ ಕಡಿಮೆ ಇರುತ್ತೆ. ಒಬೆಸಿಟಿ ಬರಲಿಲ್ಲದಿದ್ದರೆ cancer ಸಂಭಾವನೆಗಳು ಕಡಿಮೆ ಇರುತ್ತೆ. ಅದಲ್ಲದೆ ಸೆಕ್ಷುವಲಿ ಕೂಡ ಮಲ್ಟಿಪಲ್ ಸೆಕ್ಷುವಲ್ ಪಾರ್ಟ್ನರ್ಸ್ ಇರುವುದು ಅಥವಾ ಸೆಕ್ಷುವಲಿ ಓವರ್ ಆ್ಯಕ್ಟಿವ್ ಆಗಿ ಪ್ರೊಟೆಕ್ಷನ್ ಮಾಡದೇ ಇರುವುದು will keep you more vulnerable for HPV kind of infections. So ಈ 5 ವರ್ಗಗಳನ್ನು ನಾವು ಜಾಗೃತಿಯಲ್ಲಿ ನೆನಪಿಟ್ಕೊಂಡ್ರೆ, ಮತ್ತು ಕೊನೆಯದಾಗಿ ತಂಬಾಕು ಮತ್ತು ಮದ್ಯದ ಹವ್ಯಾಸಗಳನ್ನು ನಾವು ಆದಷ್ಟು ಮಟ್ಟದಲ್ಲಿ ನಿಯಂತ್ರಣಗೊಳಿಸಿದರೆ ಕಾಯಿಲೆ ಬರುವ ಸಂಭಾವನೆಗಳು ತುಂಬ ಕಡಿಮೆ ಆಗಿ ಹೋಗ್ಬೋದು ಹೇಳಿ ಹೇಳ್ಬೋದು cancer ಕಾಯಿಲೆ.
ಓಕೆ. ಇನ್ನು ಈಗಾಗಲೇ ನಮಗೆ cancer ಸೆಲ್ ಬಂದಿದೆ, cancer ಕಾಯಿಲೆ ನಾವು ಒಳಗಾಗಿದ್ದೀವಿ ಅನ್ನುವಂಥ ಸಮಯದಲ್ಲಿ ಯಾವ ರೀತಿಯಾಗಿ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ತಗೋಬೋದು? cancer ಒಮ್ಮೆ ಬಂದರೆ ಬದುಕೋದೇ ಕಷ್ಟ ಅನ್ನುವಂಥ ಒಂದು ಜನರಿಗೆ ಒಂದಿಷ್ಟು ಭಯ ಇದೆ. ಅದರಿಂದ ಹೊರಗೆ ಬರೋದು ಹೇಗೆ? cancer ಕಾಯಿಲೆ ಬಂದ ನಂತರನೂ ಅದನ್ನು ಜಯಿಸಿ ಜನ ಏನು ಸಾಮಾನ್ಯ ಬದುಕನ್ನು ನಡೆಸಲಿಕ್ಕೆ ಸಾಧ್ಯವಿದೆಯಾ?
ಸೊ ಮುಖ್ಯವಾಗಿ ಕ್ಯಾನ್ಸರ್ಗಳಲ್ಲಿ ನಾವು 2 ಸ್ತರದ ವರ್ಗಗಳು ಹೇಳ್ತೇವೆ. ಒಂದು ಅರ್ಲಿ ಸ್ಟೇಜ್, ಇನ್ನೊಂದು ಅಡ್ವಾನ್ಸ್ ಸ್ಟೇಜ್. ಅರ್ಲಿ ಸ್ಟೇಜ್ ಹೇಳಿದರೆ ಸ್ಟೇಜ್ 1 ಮತ್ತು ಸ್ಟೇಜ್ 2, ಅಡ್ವಾನ್ಸ್ ಸ್ಟೇಜ್ ಹೇಳಿದರೆ ಸ್ಟೇಜ್ 3 ಮತ್ತು ಸ್ಟೇಜ್ 4. ಈಗ ಈ ಸ್ಟೇಜ್ 3 ಮತ್ತು ಸ್ಟೇಜ್ 4 ಹೇಳಿದರೆ ಅಡ್ವಾನ್ಸ್ ಸ್ಟೇಜ್ ಹೇಳುವಾಗ ಅದರಲ್ಲೂ ಕೂಡ ಇವತ್ತಿಗೆ ನಾವು ತುಂಬ ಹಂತದಲ್ಲಿ ನಮ್ಮ ವೈಜ್ಞಾನಿಕ ಜೀವನದಲ್ಲಿ ಮತ್ತು ವೈಜ್ಞಾನಿಕ ಸಂಶೋಧನೆಗಳಲ್ಲಿ ಹಲವಾರು ಹೊಸ ಥರದ ನಿಯಂತ್ರಣಗೊಳ್ಳುವಂಥ ಔಷಧಗಳು ಬಂದಿದೆ. ಇದಕ್ಕೆ ಇಮ್ಯುನೊಥೆರಪಿ ಹೇಳ್ತೀವಿ. ಇವತ್ತಿಗೆ ಇಮ್ಯುನೊಥೆರಪಿ ಬಂದ ಕಾರಣ ಇವತ್ತಿಗೆ ಏನಾಗಿದೆ, ಬರೇ ಮಾತ್ರ cancer ಅಂಶಗಳನ್ನು ನಮ್ಮ ಶರೀರದಿಂದ ನಷ್ಟ ಮಾಡೋದಲ್ಲ, ನಮ್ಮ ರೋಗನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡಿದರೂ ಕೂಡ ನಮ್ಮ ಸ್ವತಃ ಶರೀರದ ರೋಗನಿರೋಧಕ ಶಕ್ತಿ ಕಾಯಿಲೆಯನ್ನು ನಿಯಂತ್ರಣಗೊಳ್ಬೋದು ಹೇಳಿ ದೊಡ್ಡ ಮಟ್ಟಿಗೆ ನಾವು ಇವತ್ತಿಗೆ ಸಂಶೋಧನೆಗಳನ್ನು ನಡೆಸ್ತಾ ಇದ್ದೇವೆ. ಅದಲ್ಲದೆ ನಾವು ಯಾವ ರೀತಿಯಲ್ಲಿ ಬೇರೆ ಥರದ ಆಲ್ಟರ್ನೇಟಿವ್ ಮೆಡಿಸಿನ್ ಒಟ್ಟಿಗೆ ಕೊಲಾಬ್ರೇಟ್ ಮಾಡಿ, ಆಯುರ್ವೇದ ಆಗಲಿ ನ್ಯಾಚುರೋಪತಿ ಆಗಲಿ ಅವರೊಟ್ಟಿಗೆ ಕೊಲಾಬ್ರೇಟ್ ಮಾಡಿ, ಯೋಗದಲ್ಲಿ ಆಗಲಿ ಕೊಲಾಬ್ರೇಟ್ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಇಂಪ್ರೂವ್ ಮಾಡಿ ಕಾಯಿಲೆಯನ್ನು ನಿಯಂತ್ರಣಗೊಳ್ಬೋದು ಹೇಳುವಂಥದ್ರಲ್ಲಿ ಕೂಡ ನಾವು ಸ್ಟೇಜ್ 4 ಕೂಡ ನಾವು ಒಳ್ಳೆ ಥರದ ಗೆಲ್ಲನ್ನು ನಾವು ಪಡೆದಿದ್ದೇವೆ. ಸೊ ಇವತ್ತಿಗೆ ಅದಕ್ಕೆ ನಮ್ಮ ವೀಕ್ಷಕರಿಗೆ ಯಾವುದೇ ಥರದ ಆತಂಕ ಪಟ್ಟು, ಮೊದಲನೇ ಇರುವಂಥ ಮೂವಿಗಳಲ್ಲಿ ನಾವು ನೋಡಿದರೆ ಸ್ಟೇಜ್ 4 ಹೇಳಿದರೆ ಅವರು ಸಾಯುವ ಒಂದು ದಿನ ಬಂತು ಹೇಳಿದ ಒಂದು ವಿಚಾರ ಇರುತ್ತೆ. ಇವತ್ತಿಗೆ ಅದು ತಪ್ಪು ಹೇಳಿ ಹೇಳ್ಬೋದು ನಾವು. That stage 4 ಕೂಡ ವಿಜಯ ಆಗಿ ಗೆಲ್ಲುವಂಥ ಎಷ್ಟೋ ಲಕ್ಷಾಂತರ ಪೇಷಂಟ್ಗಳು ಇವತ್ತಿಗೆ ನಮ್ಮ ಎದುರಿಗಿದ್ದಾರೆ. ಉದಾಹರಣೆಯಾಗಿ
ಇನ್ನು ಕಾಫಿ ಟೀ ಅಂದರೆ ನೀವೀಗ ಹೇಳಿದ್ರಿ cancer ಸೆಲ್ಸ್ ಏನಾದರೂ ಬಾಡಿಲಿ ಹೆಚ್ಚಾಗಲಿಕ್ಕೆ ಬೆಳವಣಿಗೆ ಆಗಲಿಕ್ಕೆ ಮುಖ್ಯ ಕಾರಣ ಶುಗರ್ ಆಗಿರುತ್ತೆ ಅಂತ. ಇನ್ನು ನಾವು ಕಾಫಿ ಟೀ ಕನ್ಸ್ಯೂಮ್ ಮಾಡ್ತೀವಿ, ಮತ್ತು ಕೆಲವೊಂದಿಷ್ಟು ಜನರಿಗೆ ಶುಗರ್ ಇರುತ್ತೆ. ಅಂತಹ ಸಮಯದಲ್ಲಿ ಶುಗರ್ ಪೇಷಂಟ್ಗಳಿಗೆ ಇರ್ಬೋದು ಅಥವಾ ಕಾಫಿ ಟೀ ಕುಡಿಯೋರಿಗಿರ್ಬೋದು, ಅವ್ರಿಗೇನಾದರೂ ಜಾಸ್ತಿ ಆಗುತ್ತಾ cancer ಪ್ರಾಬ್ಲಮ್ ಸಮಸ್ಯೆ?
ಇದನ್ನು ಸ್ಪಷ್ಟವಾಗಿ ತಿಳಿಸೋಕ್ಕೆ ನಮ್ಮ ಇವತ್ತಿಗೆ ಆಕಾಶದ ಅಡಿಯಲ್ಲಿ ಇರುವಂಥ ಪ್ರತಿಯೊಂದು ಅಂಶಗಳಿಂದಾಗಿ cancer ಬರ್ಬೋದು. ಸೂರ್ಯನ ಕಿರಣದಿಂದನೂ ಕೂಡ cancer ಬರ್ಬೋದು. ಆ ಕಾರಣದಿಂದಾಗಿ ಎಲ್ಲ ರೀತಿಯಲ್ಲಿ ಮಿತಿಮೀರಿ ನಾವು ಯಾವುದೇ ಥರದ ಸೇವನೆ ಅಥವಾ ಜೀವನ ಶೈಲಿಯನ್ನು ನಡೆಸಿದರೆ ಕ್ಯಾನ್ಸರಸ್ ಆಗ್ಬೋದು ಹೇಳುವಂಥ ಚಿಂತನೆಗಳು ಉಂಟು. ಟೀ ಕಾಫಿಯಲ್ಲೂ ಕೂಡ ಅದೇ ಕತೆ. ನಾನು ಹೇಳೋದು ಅದರಲ್ಲಿ ಕಾರ್ಸಿನೋಜನ್ ಇಲ್ಲ, ಬಟ್ ಮಿತಿಮೀರಿ ಯಾವುದೇ ಥರದ ಒಂದು ಹ್ಯಾಬಿಟನ್ನು ತೊಗೊಂಡ್ರೆ ಅದು ಸ್ಟಿಮ್ಯುಲೆಂಟ್ಗಳು, ಅದರಲ್ಲಿ ಓವರ್ ಆ್ಯಕ್ಟಿವಿಟಿಗಳು ಮತ್ತು ಹೈಪರ್ ಆ್ಯಕ್ಟಿವಿಟಿಗಳು ಜಾಸ್ತಿ ಆದರೆ ಸೆಲ್ಸ್ಗಳಲ್ಲಿ ಒಂದು ಹೈಪರ್ ಫಂಕ್ಷನಿಂಗ್ ಆಗ್ಬೋದು ಹೇಳುವಂಥ ಚಿಂತನೆಗಳು ಉಂಟು. ಬಟ್ ಟೀ ಕಾಫಿಯಿಂದಾಗಿ cancer ಬರುತ್ತೆ ಹೇಳುವಂಥ ಯಾವ ಪ್ರಮಾಣಗಳು ಇವತ್ತಿಗೆ ಇಲ್ಲ. ಅದೇ ರೀತಿಯಲ್ಲಿ ಡಯಾಬಿಟೀಸ್ಗಳಲ್ಲೂ ಕೂಡ ಕ್ಯಾನ್ಸರ್ಗಳು ಜಾಸ್ತಿ ಆಗುತ್ತೆ ಹೇಳುವಂಥ ಪ್ರಮಾಣ ಇಲ್ಲ. ಬಟ್ ಸಕ್ಕರೆ ಕಾಯಿಲೆಗೆ, ಈ cancer ಕಾಯಿಲೆಗೆ ಊಟ ಹೇಳಿದರೆ ಏನು, ಅದು ಕಾರ್ಬೋಹೈಡ್ರೇಟ್ ಬಿಟ್ಟು ಪ್ರೋಟೀನ್, ವಿಟಮಿನ್, ಫೈಬರ್, ಮಿನರಲ್ಗಳನ್ನು ಫೈಬರ್ ತಿನ್ನಕ್ಕೆ ಗೊತ್ತಿಲ್ಲ ಅದಕ್ಕೆ. ಸೊ ಆ ಕಾರಣದಿಂದ ನಾವು ಏನು ಹೇಳ್ತೀವಿ ದಟ್ ಸಕ್ಕರೆನೇ ಇದಕ್ಕೆ ಮೇನ್ ಊಟ. ಸೊ ಆದಷ್ಟು ಮಟ್ಟಲ್ಲಿ ನಾವು ಸಕ್ಕರೆಯನ್ನು ಕಡಿಮೆ ಇಟ್ಟಷ್ಟು ನಮಗೆ ಈ ಕಾಯಿಲೆಯ ಒಂದು ಬಲ ಪ್ರಭಾವ ಕಡಿಮೆ ಇರುತ್ತೆ.
ಓಕೆ. ಇನ್ನು ಕೂದಲು ಉದುರುವ ಸಮಸ್ಯೆ ಬಂದರೆ ಓ ನಮಗೆ cancer ಇದೆಯೇನೋ ಅನ್ನೋ ಒಂದಿಷ್ಟು ಮನೋಭಾವ ಒಂದಿಷ್ಟು ಜನರಿಗೆ ಬರುತ್ತೆ. ಮತ್ತು ಈಗ ನೋಡಿದವರು ಕೂಡ ಓ ನಿನಗೆ ಕೂದಲು ಉದುರ್ತಾ ಇದೆ ಅಂತಂದರೆ ನೀನು ಯಾವುದೋ ಕಾಯಿಲೆಗೆ ಈಗಾಗಲೇ ತುತ್ತಾಗಿದೆಯಾ ಅನ್ನುವಂಥದ್ದು ಮಾತುಗಳು ಕೇಳಿ ಬರೋದಿರ್ಬೋದು. ಇಂತಹ ಸಮಸ್ಯೆಗೆ ಏನಂತೀರಾ? cancer ಬಂದ ತಕ್ಷಣವೇ ಕೂದಲು ಉದುರೋ ಸಮಸ್ಯೆ ಬರುತ್ತಾ?
ಮುಖ್ಯವಾಗಿ ಕೂದಲು ಉದುರುವುದು ಕ್ಯಾನ್ಸರಲ್ಲಿ ನಾವು ಕೀಮೊಥೆರಪಿ ಕೊಡುವಾಗ, ಅದನ್ನು ಬಿಟ್ಟು cancer ಅಂತ ಕಾಯಿಲೆಯಲ್ಲಿ ಕಾಯಿಲೆಯ ಕಾರಣದಿಂದಾಗಿ ಕೂದಲು ಉದುರುವುದು ತಪ್ಪು ಮಾಹಿತಿ.
Okay okay
ಕೂದಲು ಉದುರುವುದಕ್ಕೆ ಮುಖ್ಯವಾಗಿರುವಂಥ 99% ಕಾರಣ ಇರುವುದು ಚರ್ಮದ ಕಾರಣ.
okay
ಅಂದರೆ ಚರ್ಮದಲ್ಲಿರುವಂಥ ಈಗ ನೀರಿನ ಪ್ರಭಾವದಿಂದಾಗಿ ಇರುವಂಥ ಕಾರಣ ಆಗಿರ್ಬೋದು, ಅಥವಾ ಇನ್ಫೆಕ್ಷನ್ ಆಗಿರ್ಬೋದು, ಇನ್ಫ್ಲಮೇಷನ್ ಆಗಿರ್ಬೋದು.
ಅದರ ಕಾರಣದಿಂದಾಗಿ ಮೋಸ್ಟ್ ಕಾಮನ್ ಆಗಿ ನಾವು ನೋಡುವುದು ಚರ್ಮದಲ್ಲಿರುವಂಥ ಕಾರಣದಿಂದಾಗಿ.
ಇನ್ನು cancer treatment ಗೆ ಅಂತ ಏನು ತುಂಬ ಬಡವರಿಗೆ cancer ಬರ್ಬೋದು ಅಥವಾ ಶ್ರೀಮಂತರಿಗೆ ಬರ್ಬೋದು, cancer ಹೇಳಿ ಕೇಳಿ ಬರೋದಿಲ್ಲ. ಹಾಗಾಗಿ ಕಡು ಬಡವರು ಇರ್ಬೋದು, ಅಂತಹ ಸಮಯದಲ್ಲಿ ಗೌರ್ಮೆಂಟಿಂದ ಏನಾದರೂ ಕ್ಯಾನ್ಸರ್ಗೆ ಸಪೋರ್ಟಿವ್ ಆಗಿ cancer treatment ಗೆ ಏನಾದರೂ ಸಪೋರ್ಟ್ ಸಿಗುತ್ತಾ?
ಇವತ್ತಿಗೆ I think majority ಇವತ್ತಿಗೆ ನಮ್ಮ ಇಡೀ ದೇಶದಲ್ಲಿ ಆಯುಷ್ಮಾನ್ ಭಾರತ್ ಸ್ಕೀಮ್ ಇದ್ದ ಕಾರಣ ಯಾವುದೇ ಥರದಲ್ಲಿ ಬಡವರಿಗೂ ಕೂಡ ಒಳ್ಳೆಯ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ನೀಡುವಂತೆ, ಉತ್ತಮ ಚಿಕಿತ್ಸೆ ನೀಡುವಂತೆ, ಯಾವುದೇ ಕಾಂಪ್ರಮೈಸ್ ಆಗದೆ ನೀಡುವಂಥ ಸರ್ಕಾರದಿಂದ ಪ್ರಯೋಜನಗಳು ಮತ್ತು ಯೋಜನೆಗಳನ್ನು ನಡೆಸಿದ್ದಾರೆ ಮತ್ತು ಅದಕ್ಕೆ ತಕ್ಕ ಶ್ರಮಗಳನ್ನು ನಡೆಸಿ ಅದನ್ನು ಭಾರಿ ಎಫೆಕ್ಟಿವ್ ಆಗಿ ಅದನ್ನು ಅಚೀವ್ ಮಾಡಿದ್ದಾರೆ. ಅದೊಂದು ತುಂಬ ದೊಡ್ಡ ಹೆಮ್ಮೆ ವಿಷಯ ಇವತ್ತಿಗೆ. ಯಾಕಂತ ಹೇಳಿದರೆ ನನ್ನ ಪ್ರಕಾರದಲ್ಲಿ ಇವತ್ತು ಯಾರೇ ಇರ್ಬೋದು, ಆ APL ಆಗಲು BPL ಆಗ್ಬೋದು, ಎರಡು ಜನಗೂ ಕೂಡ ಇವತ್ತಿಗೆ ಆ್ಯಕ್ಸಸ್ ಉಂಟು cancer ಕೇರಿಗೆ. ಆ್ಯಂಡ್ ಅದು ಬರೀ ಮಾತ್ರ ಗೌರ್ಮೆಂಟ್ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗಳಲ್ಲ, ಖಾಸಗಿ ಆಸ್ಪತ್ರೆ ಮತ್ತು ಗೌರ್ಮೆಂಟ್ ಎರಡು ಕಡೆಯೂ ಕೂಡ ಒಂದು ಸಿಗ್ಬೋದು ಅವನಿಗೆ. ಸೊ ಆ ಕಾರಣದಿಂದಾಗಿ ಕಾಸ್ಟ್ ಆಫ್ ಕೇರ್ ತುಂಬ ಎಫೆಕ್ಟಿವ್ ಆಗಿ ಆಗೋಗಿದೆ ಇತ್ತೀಚೆಗೆ.
ಇನ್ನು ಒಂದಿಷ್ಟು ಹೆಣ್ಮಕ್ಳಲ್ಲಿ ಬಿಳಿ ಮುಟ್ಟಾಗುವಂಥ ಸಮಸ್ಯೆ ಇದೆ. ಅಂಥ ಸಮಯದಲ್ಲಿ ಒಂದಿಷ್ಟು ಜನ ಹೇಳ್ತಾರೆ ಬೆನ್ನು ಏನು ಮಧ್ಯದ ಮೂಳೆ ಏನಿದೆ ಸ್ಪೈನಲ್ ಕಾರ್ಡ್, ಅದರಿಂದ ನಿಮಗೆ ಮ್ಯಾಗ್ನೀಷಿಯಂ ಮತ್ತು ಕ್ಯಾಲ್ಶಿಯಂ ರಿಮೂವ್ ಆಗ್ತಾ ಇರುತ್ತೆ, ಸೊ ನಿನಗೆ cancer ತುತ್ತಾಗುವ ಚಾನ್ಸಸ್ ಇದೆ, ನಿನಗೆ ಬೋನ್ cancer ಇರಬಹುದು ಅನ್ನುವಂತಹ ಒಂದು ಏನು ಭಯ ಬೀಳಿಸುವಂಥವ್ರು ಇರ್ತಾರೆ ಸುತ್ತಮುತ್ತ ಜನ. ಅಂತಹ ಏನು ಆರೋಗ್ಯ ಸಮಸ್ಯೆಗೆ ಏನು ಕಾರಣ ಇರ್ಬೋದು?
ಮುಖ್ಯವಾಗಿ ಇದರಲ್ಲಿ ಮೋಸ್ಟ್ ಕಾಮನ್ ಆಗಿ ಹಾರ್ಮೋನಲ್ ಇಶ್ಯೂಸ್ ಹೇಳ್ತೇವೆ. ಪೆರಿಮೆನಪಾಸಲ್ ಅಂದರೆ ನಾವು ಮೆನಪಾಸಿಗೆ ಟಚ್ ಆಗ್ತಾ ಇರುವಾಗ ಅಥವಾ ಪೋಸ್ಟ್ ಮೆನಪಾಸ್ ಹೋಗುವಾಗ ಈ ಮೂಳೆಗಳ ತೊಂದರೆಗಳು ಜಾಸ್ತಿ ಆಗುತ್ತೆ. ಅಂಥ ಸಂದರ್ಭಗಳಲ್ಲಿ ಆಸ್ಟಿಯೋಪೊರೋಸಿಸ್ ಹೇಳ್ತೇವೆ, ಮೂಳೆಗಳು ವೀಕ್ ಆಗಿ ಆವಾಗ ಅವರು ಆಸ್ಟಿಯೋಪೊರೋಸಿಸ್ ಅಥವಾ ಫ್ರ್ಯಾಕ್ಚರ್ಗಳಿಗೆ ಪ್ರೋನ್ ಇರ್ಬೋದು, ಬಟ್ ಕ್ಯಾನ್ಸರಿಗಲ್ಲ.
ಇನ್ನು ಒಂದಿಷ್ಟು ಜನರಿಗೆ ಭಯ ಇದೆ, ನಮಗೆ cancer ಬಂದುಬಿಟ್ರೆ ನಮ್ಮ ದೇಹ ಆಕೃತಿಗಳು ಕಳ್ಕೊಂಡ್ಬಿಡುತ್ತೆ, ಆಪ್ರೇಷನ್ ಮಾಡಿದಾಗ ನಮ್ಮ ಏನು ಅಂಗವಿಕಲ ರೀತಿಯ ನಾವು ದೇಹದ ಆಕೃತಿಯನ್ನು ಕಳ್ಕೊತೀವಿ ಅನ್ನೋದು. ಇದು ಕೊನೆಯದಾಗಿ ಇದರ ಬಗ್ಗೆ ಜನರಿಗೆ ಯಾವ ರೀತಿಯಾಗಿ ಹೇಳ್ತೀರಾ?
ಇವತ್ತಿಗೆ ನಾನು ಸ್ವಲ್ಪ ಸಮಯ ಮೊದಲು ಒಂದು ಬಿಜಾಪುರಲ್ಲಿರುವ ಒಬ್ಬರು ಟೇಲರನ್ನು ಆಪರೇಟ್ ಮಾಡಿದ್ದೆ. ಅವರಿಗೆ ದವಡೆಯ cancer ಇತ್ತು. ಅವರಿಗೆ ದವಡೆಯ ಕ್ಯಾನ್ಸರನ್ನು ಆಪರೇಟ್ ಮಾಡಿದ ಮೇಲೆ ಅವರದ್ದು ಮನಸ್ಸಿನಲ್ಲಿ ಏನಿತ್ತು ಹೇಳಿದರೆ, ಅವರಿಗೆ ಅವರ ಮುಖದಲ್ಲಿ ಯಾವುದೇ ಥರದ ವಿಕಾರಗಳು ಬರಬಾರ್ದು, ಮುಖದಲ್ಲಿ ಕಟ್ಟುಗಳು ಕಾಣಬಾರ್ದು, ಸ್ಕಾರ್ಗಳು ಕಾಣಬಾರ್ದು ಅಂತ ಆಸೆ ಇತ್ತು. ಆ ಮಟ್ಟದಲ್ಲಿ ಅವರಿಗೆ ರೊಬೋಟಿಕ್ ಸರ್ಜರಿ ಮಾಡಿದೆವು. ರೊಬೋಟಿಕ್ ಸರ್ಜರಿಯಲ್ಲಿ ಏನು ಉದಾಹರಣೆಗೆ ಎಲ್ಲ ಸ್ಕಾರ್ಗಳು ಕನ್ಸೀಲ್ಡ್ ಇರುತ್ತೆ, ಕಾಣದೇ ಇರುವಂಥ ಜಾಗದಲ್ಲಿ ಇರುತ್ತೆ. ಸೊ ಇಷ್ಟು ದೊಡ್ಡ ಸರ್ಜರಿ ಮಾಡಿದರೂ ಕೂಡ ನಮಗೆ ಇವತ್ತು 3D ಪ್ರಿಂಟಿಂಗ್ಗಳುಂಟು. ಅಂದರೆ ನಾವು ಒಂದು ಅಂಗದ ಪ್ರಿಂಟೌಟ್ ತೆಗೆದು ಅದರಲ್ಲಿರುವ ಕಾಯಿಲೆಯನ್ನು ಪ್ಲ್ಯಾನ್ ಔಟ್ ಮಾಡಿ ಪ್ಲಾಸ್ಟಿಕ್ ಸರ್ಜರಿಯ ಮೂಲಕ ಅದನ್ನು ಪೂರ್ತಿ ಹೊಸ ರೀತಿಯಲ್ಲಿ ನಿರ್ಮಾಣ ಮಾಡ್ಬೋದು. ರೊಬೋಟಿಕ್ ಸರ್ಜರಿ ಮೂಲಕ ಒಂದು ನಾರ್ಮಲ್ ಸಾಧಾರಣ ಸರ್ಜನಿಗೆ ಒಂದು ಕೈಗಳು ನೋಡಿದರೆ ಚಿಕ್ಕ ಕೈಗಳು ಮತ್ತು ದೊಡ್ಡ ಕೈಗಳು ಚಿಕ್ಕ ಕಣ್ಣುಗಳು ಇರ್ತವೆ. ರೋಬೋಟಿಗೆ ದೊಡ್ಡ ಕಣ್ಣು ಮತ್ತು ಚಿಕ್ಕ ಕೈ ಇರುತ್ತೆ, ಅಂದರೆ ದೂರ ದೂರ ಕಡೆಗೂ ಹೋಗ್ಬೋದು. ಆ ರೀತಿಯಲ್ಲಿ ನಾವು ನಿಯಂತ್ರಣವನ್ನು ಕೂಡ ಗೊಳ್ಳಕ್ಕೆ ಮತ್ತು ಈ ಅಂಗಗಳಲ್ಲಿ ವಿಕಲ್ಪ ಆಗದಾಗೆ ಯಾವುದೇ ರೀತಿಯಲ್ಲಿ ಇವರಿಗೆ ಕಾಸ್ಮೆಟಿಕಲಿ ಒಂದು ಫಂಕ್ಷನಲಿ ಮತ್ತು ಕಾಸ್ಮೆಟಿಕಲಿ ಎರಡೂ ಕಡೆ ಕೂಡ ಒಳ್ಳೆ ರಿಸಲ್ಟ್ಸ್ ಕೊಡುವ ಹಾಗೆ ರೊಬೋಟಿಕ್ ಸರ್ಜರಿ ಮತ್ತು ಮಿನಿಮಲ್ ಇನ್ವೇಸಿವ್ ಸರ್ಜರಿಗಳು ಕೂಡ ಒಳ್ಳೆ ಸಕ್ಸಸ್ಫುಲ್ ಆಗಿ ಬಂದಿದೆ ಇವತ್ತಿಗೆ.
Okay, thank you sir. Yes, ಕೇಳಿದ್ರಲ್ಲ ವೀಕ್ಷಕರೇ, cancer ರೋಗ ನಮ್ಮನ್ನು ತಲುಪುವ ಮುಂಚೆ ನಮ್ಮ ಆರೋಗ್ಯದ ಏನು ನಾವು ಪ್ರತಿನಿತ್ಯ ಆಹಾರ ಸೇವನೆ ಏನು ಮಾಡ್ತೀವಿ ಮತ್ತು ನಮ್ಮ ಆಹಾರ ಕ್ರಮ ಏನಿರುತ್ತೆ ಮತ್ತು ನಮ್ಮ ಪ್ರತಿನಿತ್ಯದ ಜೀವನ ಶೈಲಿ ಏನಿರುತ್ತೆ, ಇದೇ ಕಾರಣ ಆಗಿರುತ್ತೆ cancer ನಮಗೆ ಕಾಯಿಲೆಯಾಗಿ ಬರೋದಕ್ಕೆ. ಯಾವುದೇ ಕಾಯಿಲೆಯು ನಮ್ಮ ದೇಹವನ್ನು ಸೇರೋದಕ್ಕೆ ಬಹುಶಃ ಏನು ರೋಗ ನಿರೋಧಕ ಶಕ್ತಿ ನಮ್ಮ ದೇಹದಲ್ಲಿ ಕಡಿಮೆ ಇರ್ಬೋದು, ಅಥವಾ ನಾವು ತಗೊಳ್ತಿರುವ ಆಹಾರ ಇರ್ಬೋದು, ಅಥವಾ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಇವುಗಳ ಕಾರಣ ಆಗಿರುತ್ತೆ. ಬಹುಶಃ ಇವುಗಳಲ್ಲಿ ಏನಾದರೂ ಸ್ವಲ್ಪ ನಾವು ಬದಲಾವಣೆಯನ್ನು ಮಾಡಿಕೊಂಡ್ರೆ ಏನು ಕ್ಯಾನ್ಸರಿಂದ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಕಾಯಿಲೆಗಳಿರ್ಬೋದು, ಅವುಗಳಿಂದ ನಾವು ದೂರ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನಮ್ಮ ಡಾಕ್ಟರ್ ವಿಶಾಲ್ ರಾವ್ ಅವರು ಹೇಳಿರುವಂಥದ್ದು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾಮನ್ ಪಂಪಪತಿ ಜೊತೆ ಶಮ್ಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.